ಹಾಯ್ ಎಲ್ರಿಗೂ ನಮಸ್ಕಾರ, welcome back. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿಗೆ ನಮ್ಮ ಕೃಷ್ಣಂಗೆ Rainbow ಪೂರಿ ಮಾಡೋಣ ಅಂಥೇಳಿ. ಅಂದರೆ ಮೊನ್ನೆ ಒಂದು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡಿದೆ, ಅದು ನೋಡಿ ನಮ್ಮ ಕೃಷ್ಣನೂ ನೋಡ್ತಾ ಇದ್ದ, ಅಲ್ಲೇ ಪಕ್ಕದಲ್ಲಿ ಕೂತಿದ್ದ. Rainbow ಪೂರಿ ಅಂದಿದ ತಕ್ಷಣ ಅದು ಏನು ಅಂತ ಬಂದು ನೋಡಿದ ತಕ್ಷಣ ಕಲರ್ಫುಲ್ ಆಗಿತ್ತಲ್ಲ, ಅವನಿಗೆ ತುಂಬ ಇಷ್ಟ ಆಯಿತು. ಸೊ ಮಾಡು ಮಾಡು ಅಂತ ಹೇಳಿ ಹೇಳ್ತಾನೆ ಇದ್ದ ಅವತ್ತಿಂದ. ಸೊ ಇವತ್ತು ನಾನು ಅದನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಆಲ್ರೆಡಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ, ರೆಸಿಪಿನ ಶೂಟ್ ಮಾಡ್ಕೊಳ್ಳೋಣ.
ಮೊದಲನೇದಾಗಿ ನಾನಿಲ್ಲಿ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಪಾಲಕ್ ಸೊಪ್ಪಿನ ಪೇಸ್ಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪನ್ನ ರುಬ್ಬಿ ಇಟ್ಕೊಂಡಿದ್ದೀನಿ ಅಷ್ಟೇ, ಇದಕ್ಕೆ ಬೇರೆ ಏನೇನು ಆ್ಯಡ್ ಮಾಡಿಲ್ಲ. ಹಿಟ್ಟಿಗೆ ಒಂಚೂರು ಉಪ್ಪು, ಅದ್ರ ಜೊತೆಗೆ ಪಾಲಕ್ ಸೊಪ್ಪಿನ ಪೇಸ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ರೆ ಗೋಧಿ ಹಿಟ್ಟು ಯಾವ ಥರ ನಾವು ಚಪಾತಿ ಕಲಿಸ್ಕೊತೀವಿ ಆ ಥರ ಇದು ಗ್ರೀನ್ ಕಲರ್ ರೆಡಿ ಆಗುತ್ತೆ. Rainbow ಅಂತ ಅಂದರೆ ಕಲರ್ಫುಲ್ ಆಗಿರುತ್ತಲ್ವ, ಹಾಗಾಗಿ ನ್ಯಾಚುರಲ್ ಕಲರ್ಸಲ್ಲೇ ಮಾಡ್ತಾ ಇರುವಂಥದ್ದು. ತುಂಬಾ ಚೆನ್ನಾಗಿ ಕಲರ್ ಬಂದಿತ್ತು, ಸಖತ್ ಇಷ್ಟ ಆಯ್ತು ನನಗೂ ಕೂಡ. ನೋಡ್ತಾ ಇದ್ರೇ ಒಂಥರ ಕಲರ್ಫುಲ್ಲಾಗಿ ಚೆನ್ನಾಗಿತ್ತು. ಇವಾಗ ಇದನ್ನು ಒಂದು ಭಾಗ ಮಾಡಿಟ್ಕೊಳ್ಳೋಣ. ಅದಾದಮೇಲೆ ಇನ್ನು ಸೆಕೆಂಡ್ ಒನ್ ಬಂದುಬಿಟ್ಟು ಆರೆಂಜ್ ಕಲರ್ ಥರ ಮಾಡಿದೆ. ನೀವು ಅರಿಶಿನ ಪುಡಿ ಕೂಡ ಹಾಕ್ಕೊಂಡು ಮಾಡ್ಬೋದು, ಬಟ್ ನಾನಿಲ್ಲಿ ಕ್ಯಾರೆಟ್ನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. ಸಪ್ರೇಟಾಗಿ ಎಲ್ಲದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೂ ಕೂಡ ಒಂದು ಬೌಲಷ್ಟು ಹಿಟ್ಟನ್ನ ತೊಗೊಂಡು ಒಂಚೂರು ಸಾಲ್ಟ್ ಹಾಕ್ಕೊಂಡು ಅದಾದಮೇಲೆ ನುಣ್ಣಗೆ ರುಬ್ಕೊಂಡಿರೋ ಅಂಥ ಕ್ಯಾರೆಟ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೂ ಕೂಡ ಬೇಕಾಗಿರುವಷ್ಟು ನೀರನ್ನ ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿ ಇಟ್ಕೋಬೇಕಾಗತ್ತೆ. ಇನ್ನು ಥರ್ಡ್ ಒನ್ ಬಂದುಬಿಟ್ಟು ನಾನು ಬೀಟ್ರೂಟ್ ತೊಗೊಂಡಿದ್ದೀನಿ. ಬೀಟ್ರೂಟ್ನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ, ಅದು ಎಲ್ಲದ್ರ ಜೊತೆ ಮಿಕ್ಸ್ ಆಗಿಬಿಡುತ್ತೆ. ಹಾಗಾಗಿ ನಾನು ಲಾಸ್ಟಲ್ಲಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಮಾಡಿಬಿಟ್ರೆ ಕೈಯೆಲ್ಲ ರೆಡ್ ಆಗಿಬಿಡುತ್ತೆ, ಗೊತ್ತಿರ್ಬೋದು ನೀವು. ಬೀಟ್ರೂಟ್ ಜಸ್ಟ್ ನಾವು ತುರಿದ್ರೆ ಅಥವಾ ಅದನ್ನು ಕಟ್ ಮಾಡಿದ್ರೆ ಸಾಕು, ಕೈಯೆಲ್ಲ ಫುಲ್ಲು ರೆಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಫಸ್ಟು ಬೇರೆ ಕಲರ್ಸ್ ಎಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ಬೀಟ್ರೂಟ್ ಪೇಸ್ಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೂರೂ ರೆಡಿ ಆದ ನಂತರ ನಾವು ಇದನ್ನು ಒಂದೊಂದಾಗಿ ಲಟ್ಟಿಸ್ಕೋಬೇಕಾಗತ್ತೆ. ಸಪ್ರೇಟಾಗಿ ಮೂರನ್ನು ಲಟ್ಟಿಸ್ಕೊಂಡು ಅದಾದಮೇಲೆ ಒಂದ್ರ ಮೇಲೊಂದು ಹಾಕಿಬಿಟ್ಟು ರೋಲ್ ಮಾಡಿ ಕಟ್ ಮಾಡಿ ಮತ್ತೊಮ್ಮೆ ಪೂರಿ ಆಕಾರಕ್ಕೆ ಲಟ್ಟಿಸ್ಕೊಂಡ್ರೆ Rainbow ಪೂರಿ ರೆಡಿ ಆಗುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ ಹಾಗೆ ತಿನ್ನೋದಕ್ಕೂ ಕೂಡ. ಇನ್ನು ಹೆಲ್ದಿ ಆಪ್ಷನ್ ಕೂಡ ಹೌದು. ತರಕಾರಿನೆಲ್ಲ ಈ ರೀತಿ ಚಪಾತಿನಲ್ಲಿ ಮಿಕ್ಸ್ ಮಾಡಿ ಆರಾಮಾಗಿ ಕೊಡ್ಬೋದು. ನಮ್ಮ ಕೃಷ್ಣಂಗೆ ಸ್ವಲ್ಪ ಬೀಟ್ರೂಟ್ ಅಂದರೆ ಅಷ್ಟು ತಿನ್ನೋದಿಲ್ಲ ಅವನು. ಆದರೆ ಇವಾಗ ಬೀಟ್ರೂಟು ಪೇಸ್ಟ್ ಮಾಡಿಬಿಟ್ಟು ಚಪಾತಿನಲ್ಲೇ ಹಾಕಿ ತಿನ್ನಿಸ್ತಾ ಇರೋದ್ರಿಂದ ಆರಾಮಾಗಿ ಹೋಗುತ್ತೆ ಅವನಿಗೆ ಒಳಗಡೆ. ಪೂರಿ ಅಥವಾ ಚಪಾತಿ ನಿಮಗೆ ಯಾವ್ದು ಬೇಕೋ ಅದನ್ನು ಮಾಡ್ಕೋಬೋದು ನೀವು. ನಾನಿಲ್ಲಿ ನಮ್ಮ ಕೃಷ್ಣಂಗೆ ಪೂರಿ ಇಷ್ಟ ಅಂತ ಪೂರಿ ಮಾಡ್ತಾಯಿದ್ದೀನಿ. ಇನ್ನು ನನಗೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಫುಲ್ ಅಡುಗೆಗಳನ್ನ ಮಾಡೋದಂದರೆ ಇಷ್ಟ. ಅದ್ರ ಜೊತೆಗೆ ನಮ್ಮ ಕೃಷ್ಣಂಗೆ ಕೇಳಲೇಬೇಡಿ, ತಿನ್ನಬೇಕು ಈ ಥರ ಡಿಫ್ರೆಂಟ್ ಅಡುಗೆಗಳನ್ನ ಅಂದರೆ ಅವನಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಇನ್ನು ಈ ಒಂದು ಪೂರಿಗೆ ನಾವು ಎಕ್ಸ್ಟ್ರಾ ಹೊರಗಡೆಯಿಂದ ಏನೋ ತರಿಸ್ಬೇಕು ಆ ಥರ ಎಲ್ಲ ಏನೂ ಇಲ್ಲ. ಫ್ಯಾನ್ಸಿ ಐಟಮ್ಸ್ ಎಲ್ಲ ಏನೂ ಬೇಕಾಗೇ ಇಲ್ಲ. ಮನೇಲಿರುವಂಥ ತರಕಾರಿ ಸೊಪ್ಪಿಂದನೇ ಮಾಡ್ಬೋದು. ನಿಮ್ಗೇನಾದರೂ ಪಾಲಕ್ ಸೊಪ್ಪು ಇಲ್ಲ ಅಂತಂದರೆ ಮೆಂತ್ಯ ಸೊಪ್ಪು ಯೂಸ್ ಮಾಡ್ಬೋದು. ಏನು ಸೊಪ್ಪಿದೆ ಮನೆಯಲ್ಲಿ ಅದನ್ನೇ ಯೂಸ್ ಮಾಡ್ಬೋದು. ಗ್ರೀನ್ ಕಲರ್ ಬಂದುಬಿಡುತ್ತೆ, ತುಂಬಾ ಚೆನ್ನಾಗಾಗತ್ತೆ. ಇನ್ನು ಮೂರೂ ಲಟ್ಟಿಸ್ಕೊಂಡಾಯಿತು. ಇವಾಗ ನೋಡಿ ಮೂರೂ ಈ ಥರ ಒಂದ್ರ ಮೇಲೊಂದು ಹಾಕ್ಕೊಂಡು ರೋಲ್ ಮಾಡ್ತಾಯಿದ್ದೀನಿ. ರೋಲ್ ಮಾಡಿಬಿಟ್ಟು ಅದಾದಮೇಲೆ ಕಟ್ ಮಾಡಿ ಮತ್ತೆ ಒಂದ್ಸರಿ ಲಟ್ಟಿಸ್ಕೋಬೇಕಾಗತ್ತೆ. ಪೀಸ್ ಪೀಸಾಗಿ ಕಟ್ ಮಾಡಬೇಕಾಗತ್ತೆ ಚಿಕ್ಕ ಚಿಕ್ಕದಾಗಿ. ಆಮೇಲೆ ಲಟ್ಟಿಸ್ಕೊಂಡ್ರೆ ಚಿಕ್ಕ ಚಿಕ್ಕದಾಗಿ ಪೂರಿ ಆಕಾರದಲ್ಲಿ ಲಟ್ಟಿಸ್ಕೋಬೋದು, ಇಲ್ಲ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಬಿಟ್ಟು ಚಪಾತಿ ಥರ ಕೂಡ ಮಾಡ್ಕೋಬೋದು. ಅಂದರೆ ಹೆಲ್ದಿಯಾಗಿ ಮಾಡ್ಕೋಬೇಕು, ನಾವು ಎಣ್ಣೆಲಿ ಕರ್ದಿರೋದು ಬೇಡ ಅನ್ನೋ ಅಂಥವ್ರು ಆ ರೀತಿ ಚಪಾತಿ ಮಾಡ್ಕೋಬೋದು. ಇಲ್ಲಿ ಮಕ್ಕಳಿಗೆ ಅಂತ ಅಂದರೆ ಏನಾಗಲ್ಲ, ಯಾವಾಗೋ ಒನ್ ಟೈಮ್ ಎಣ್ಣೆಲಿ ಕರ್ದಿರೋದೆಲ್ಲ ಕೊಡ್ಬೋದು. ಯಾವಾಗಲೂ ಏನು ಡೈಲಿ ಏನು ಎಣ್ಣೆಲಿ ಕರ್ದಿರೋದು ಮಾಡೋದಿಲ್ವಲ್ಲ, ಯಾವಾಗೋ ಒನ್ ಟೈಮ್ ಕೊಡ್ಬೋದು. ಹಾಗಾಗಿ ನಾನು ಪೂರಿನೇ ಮಾಡಿದೆ. ಪೂರಿ ತುಂಬ ಚೆನ್ನಾಗಿ ಉಬ್ಬಿ ಬರ್ತಾಯಿತ್ತು ಗೊತ್ತಾ, ಯಾಕೆಂದರೆ 3 ಚಪಾತಿ ಮಾಡಿ ಲಟ್ಸಿ ಅದನ್ನು ಮತ್ತೆ ಲಟ್ಸೋದ್ರಿಂದ ಚೆನ್ನಾಗಿ ಪೂರಿ ಉಬ್ಬಿ ಬರುತ್ತೆ. ಯಾವುದೇ ರೀತಿ ಬೇರೆ ಏನು ಅಡಿಷನ್ ಮಾಡೋದೇ ಬೇಡ, ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮ ಕೃಷ್ಣ ಅಂತೂ ಚೆನ್ನಾಗಿ ಇಷ್ಟಪಟ್ಟು ತಿಂದ. ಒಂದು ರಿಯಾಕ್ಷನ್ ಕೂಡ ಆ್ಯಡ್ ಮಾಡ್ತೀನಿ ನೋಡಿ. ಪೂರಿ ಜೊತೆಗೆ ನಾನು ಸಾಗು ಮಾಡಿದ್ದೆ, ತರಕಾರಿ ಮತ್ತು ಬಟಾಣಿ ಎಲ್ಲ ಹಾಕ್ಬಿಟ್ಟು. ಸಾಗು ರೆಸಿಪಿ ನಾನು ಆಲ್ರೆಡಿ ತೋರಿಸಿರ್ತೀನಿ, ಸಿಂಪಲಾಗಿ ಎಲ್ಲರೂ ಮಾಡೋ ಥರನೇ ನಾನು ಮಾಡಿರುವಂಥದ್ದು. ಏನಾದರೂ ರೆಸಿಪಿ ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಕಮಿಂಗ್ ವ್ಲಾಗ್ಸಲ್ಲಿ ಯಾವಾಗಾದರೂ ಶೇರ್ ಮಾಡ್ತೀನಿ. ಹಾಗೆಯೇ ನಾನು ಲಂಚ್ ಬಾಕ್ಸ್ ರೆಸಿಪೀಸದು ಎಪಿಸೋಡ್ ಮಾಡ್ತಾ ಇದ್ದೀನಲ್ವ, ಇವತ್ತಿನ ವ್ಲಾಗಲ್ಲೇ ಈ ಒಂದು ರೆಸಿಪಿನ ತೋರಿಸ್ಬಿಟ್ಟಿದ್ದೀನಿ. ಹಾಗಾಗಿ ಇವತ್ತು ಶಾರ್ಟ್ ವಿಡಿಯೋದಲ್ಲಿ ಏನು ರೆಸಿಪಿ ಇರೋದಿಲ್ಲ, ಲಾಂಗ್ ವಿಡಿಯೋದಲ್ಲೇ ಲಂಚ್ ಬಾಕ್ಸ್ ರೆಸಿಪಿನ ತೋರಿಸಿದ್ದೀನಿ. ಅದು Rainbow ಪೂರಿ ಆಗಿದೆ. ಇದ್ರ ಜೊತೆಗೆ ಸಾಗು ತರಕಾರಿದು ತುಂಬಾ ಚೆನ್ನಾಗಾಗಿತ್ತು, ಕಾಂಬಿನೇಷನ್ ಚೆನ್ನಾಗಿತ್ತು. ಹಾಗೆ ನೋಡೋದಕ್ಕೂ ಕೂಡ ಪ್ಲೇಟ್ ತುಂಬಾ ಕಲರ್ಫುಲ್ಲಾಗಿ ಕೂಡ ಕಾಣಿಸ್ತಾ ಇತ್ತು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ಮಸ್ಟ್ ಟ್ರೈ ರೆಸಿಪಿ ಅಂತ ಹೇಳ್ತೀನಿ, ನನಗಂತೂ ತುಂಬ ಇಷ್ಟ ಆಯಿತು.
ಹೆಂಗಿದೆಯಪ್ಪ Rainbow ಪೂರಿ? ಚೆನ್ನಾಗಿದೆ, ಇಷ್ಟ ಆಯಿತಾ? ಹ್ಞೂ, Rainbow ಪೂರಿ, Rainbow ಪೂರಿ ಮೊನ್ನೆಯಿಂದ ಮಾಡಲ್ಲ ನೀನು, ಮಾಡಲ್ಲ ನೀನು ಅಂತಿದ್ದಲ್ಲ,
ಪಾಲಕ್
ಹೆಂಗೋ ಮಾಡೋದ್ನಪ್ಪ. ಹೆಂಗೆ ಹೆಂಗೆ ನಾವು ಇವತ್ತು ಕಲರ್ ಡ್ರೆಸ್ಸು ನಮ್ಮ ಚಿನ್ನ ಅವ್ರ ಕ್ಲಾಸಲ್ಲಿ, ಸಾರಿ ಚಿನ್ನ ಅಂತ ನಮ್ಮ ಕೃಷ್ಣ ಅವ್ರ ಸ್ಕೂಲಲ್ಲಿ ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್.
ಈಗ ಬೆಳ್ಳಿ ಸ್ಕೂಲ್ ಅಲ್ಲ,
ನಮ್ಮ ಕೃಷ್ಣ ಅವ್ರ ಕ್ಲಾಸು ಅಲ್ವಾ, ಸ್ಕೂಲು. ಆಹಾ, ಈ ಥರ ಇವನು ಹೇಳಿದ್ದೆಲ್ಲ ಮಾಡಿಬಿಟ್ರೆ ನಮ್ಮ ಕೃಷ್ಣಂಗೆ ಏನು ಖುಷಿನೋ ತಿನ್ನೋಕ್ಕೆ, ಅಲ್ವೇನಪ್ಪ? ಹ್ಞೂ ಸರಿ, ಇವಾಗ ನಡಿ, ಟೈಮ್ ಆಯಿತು.